ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಭಾರತವು ಒಂದು ಆಧ್ಯಾತ್ಮಿಕ ಸ್ಥಳವಾಗಿದೆ. ಭಾರತದ ಆರ್ಥಿಕತೆ, ಇತಿಹಾಸ ಮತ್ತು ಸಂಸ್ಕೃತಿ ಗಂಗಾ ನದಿಯೊಂದಿಗೆ ಬೇರ್ಪಡಿಸಲಾಗದಂತಹ ಸಂಬಂಧ ಹೊಂದಿವೆ. ಇದಲ್ಲದೆ ಹಿಂದೂ ಧರ್ಮದಲ್ಲಿ ಗಂಗೆಯ ಪ್ರಾಮುಖ್ಯತೆಯು ಅತ್ಯಂತ ಮಹತ್ವ ಹೊಂದಿದೆ. ಗಂಗೆಯಲ್ಲಿ ಸ್ನಾನ ಮಾಡುವುದರಿಂದ ಜನನ ಮತ್ತು ಮರಣದ ಪಾಪಗಳಿಂದ ಮುಕ್ತಿ ಸಿಗುತ್ತದೆ ಮತ್ತು ಸಾಯುವ ಮುನ್ನ ಗಂಗೆಯ ನೀರನ್ನು ಕುಡಿದರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂದು ಹಿಂದೂಗಳು ನಂಬುತ್ತಾರೆ. ಇದಲ್ಲದೆ ಮೃತರ ಚಿತಾಭಸ್ಮವನ್ನು ಗಂಗಾ ನದಿಯಲ್ಲಿ ಮುಳುಗಿಸಿದರೆ ಸ್ವರ್ಗಕ್ಕೆ ಹೋಗುತ್ತಾರೆ, ಮೋಕ್ಷ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಅದಕ್ಕಾಗಿಯೇ ದೇಶ ಮತ್ತು ವಿದೇಶದಲ್ಲಿರುವ ಹಿಂದೂಗಳು ವಾರಣಾಸಿ ಮತ್ತು ಗಯಾಕ್ಕೆ ಹೋಗಿ ತಮ್ಮ ಕುಟುಂಬದ ಸದಸ್ಯರ ಶವವನ್ನು ಗಂಗೆಯಲ್ಲಿ ತೇಲಿಬಿಡುತ್ತಾರೆ. ಗಂಗೆಯಲ್ಲಿ ಚಿತಾಭಸ್ಮ ಹಾಕುತ್ತಾರೆ. ಗಂಗಾ ನದಿಯ ನೀರನ್ನು ಮನೆಯಲ್ಲಿ ಇಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಕುಂಭಮೇಳ ಮತ್ತು ಛತ್ರ ಪೂಜೆಯಂಥ ಹಬ್ಬಗಳು ಗಂಗಾ ನದಿಯ ತೀರದಲ್ಲಿ ನಡೆಯುತ್ತವೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಹೀಗೆ ಪಾಪಗಳು ದೂರವಾಗುತ್ತದೆ. ಈ ಬಗೆಗಿನ ಗಂಗಾದೇವಿಯ ಕಥೆಯನ್ನ ನಾವಿಂದು ಇವತ್ತಿನ ಈ ವಿಡಿಯೋದಲ್ಲಿ ಕೇಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಸೋಮವತಿ ಹಬ್ಬದಂದು ಗಂಗಾ ಘಾಟ್ ಬಳಿ ಗಂಗಾ ಸ್ನಾನಕ್ಕಾಗಿ ಭಕ್ತರ ಗುಂಪು ಸೇರಿತ್ತು. ಇದೇ ದಿನ ಶಿವ ಮತ್ತು ಪಾರ್ವತಿ ದೇವಿ ಪ್ರವಾಸಕ್ಕೆ ಹೊರಟಿದ್ದರು. ಆಕಾಶದಲ್ಲಿ ಹಾದು ಹೋಗುವಾಗ ತಾಯಿ ಪಾರ್ವತಿಯ ಕಣ್ಣುಗಳು ಗುಂಪಿನ ಮೇಲೆ ಬಿತ್ತು. ಆಗ ದೇವಿ ಶಿವನ ಬಳಿ ಇಷ್ಟು ದೊಡ್ಡ ಭಕ್ತಗಣ ಒಂದು ಕಡೆ ಸೇರಲು ಕಾರಣವೇನೆಂದು ಕೇಳಿದರು. ಆಗ ಶಿವನು ಇದು ಸೋಮವತಿ ಹಬ್ಬವೆಂದು ಹೇಳುತ್ತಾನೆ. ಈ ದಿನ ಗಂಗಾ ಸ್ನಾನ ಮಾಡುವ ಜನರು ಸ್ವರ್ಗಕ್ಕೆ ಹೋಗುತ್ತಾರೆ ಎಂದು ಉತ್ತರಿಸುತ್ತಾರೆ. ಉತ್ತರ ಸಿಕ್ಕಂತೆ ಮತ್ತೊಂದು ಪ್ರಶ್ನೆ ಕೇಳಿದ ಪಾರ್ವತಿ ದೇವಿ, ಗಂಗೆಯಲ್ಲಿ ಸ್ನಾನ ಮಾಡಿದ ಈ ಜನರೆಲ್ಲರೂ ಸ್ವರ್ಗಕ್ಕೆ ಹೋದರೆ ಏನಾಗಬಹುದು? ಸ್ವರ್ಗದಲ್ಲಿ ಇಷ್ಟು ಸ್ಥಳ ಎಲ್ಲಿದೆ? ಈ ಮೊದಲು ಗಂಗೆಯಲ್ಲಿ ಸ್ನಾನ ಮಾಡಿದ ಲಕ್ಷಾಂತರ ಜನರು ಸ್ವರ್ಗದಲ್ಲೇ ಇದ್ದಾರೆಯೇ? ಅವರು ಸ್ವರ್ಗದಲ್ಲಿ ಎಲ್ಲಿ ಸ್ಥಳವನ್ನು ಕಂಡುಕೊಂಡಿದ್ದಾರೆ ಎಂದು ಕೇಳುತ್ತಾರೆ. ಈ ಪ್ರಶ್ನೆಗೆ ಉತ್ತರಿಸಿದ ಭೋಲೆನಾಥನು, ದೇಹವನ್ನು ಒದ್ದೆ ಮಾಡುವುದು ಕೇವಲ ಒಂದು ವಿಷಯವಾಗಿದೆ. ಆದರೆ ಸ್ವರ್ಗಕ್ಕೆ ಹೋಗಲು ಮನಸ್ಸಿನ ಕೊಳೆಯನ್ನು ತೊಳೆಯಲು ಸ್ನಾನ ಮಾಡುವುದು ಅಗತ್ಯ ಎಂದು ಪಾರ್ವತಿ ದೇವಿಗೆ ಉತ್ತರಿಸುತ್ತಾರೆ.
ಆಗ ಪಾರ್ವತಿಯ ತಲೆಯಲ್ಲಿ ಮತ್ತಷ್ಟು ಪ್ರಶ್ನೆಗಳೆದ್ದು ಆಕೆ ಗೊಂದಲಕ್ಕೆ ಸಿಲುಕುತ್ತಾರೆ. ಆಗ ಶಿವನು ಕೊಳಕು ಕುಷ್ಠರೋಗಿಯ ರೂಪವನ್ನ ತಾಳಿ ರಸ್ತೆಯ ಒಂದು ಸ್ಥಳದಲ್ಲಿ ಮಲಗುತ್ತಾರೆ. ಪಾರ್ವತಿ ದೇವಿಯು ಸುಂದರ ಹುಡುಗಿಯ ರೂಪವನ್ನ ತಾಳಿ ಕುಷ್ಠರೋಗಿ ವೇಷವನ್ನ ಧರಿಸಿದ ಶಿವನೊಂದಿಗೆ ಭಕ್ತರು ಸ್ನಾನಕ್ಕೆ ಬರುವ ದಾರಿಯಲ್ಲಿ ಕುಳಿತುಕೊಳ್ಳುತ್ತಾರೆ. ಇವರಿಬ್ಬರ ಜೋಡಿಯನ್ನ ನೋಡಿದ ಭಕ್ತರು ಆಶ್ಚರ್ಯಚಕಿತರಾಗುತ್ತಾರೆ. ಇದೇನಿದು, ಇಷ್ಟೊಂದು ಸುಂದರ ಹುಡುಗಿ ಕುಷ್ಠರೋಗಿಯೊಂದಿಗೆ ಇದ್ದಾಳಲ್ಲ ಎಂದು ಮಾತನಾಡಿಕೊಳ್ಳುತ್ತಾರೆ. ಜನರ ಮಾತುಗಳನ್ನ ಶಿವ ಪಾರ್ವತಿಯರು ಆಲಿಸುತ್ತಾರೆ. ಆಗ ಪಾರ್ವತಿ ದೇವಿ ಅಲ್ಲಿದ್ದ ಜನರಿಗೆ, ನಾವು ದಂಪತಿಗಳು, ನಾವು ಕೂಡ ಗಂಗಾ ಸ್ನಾನ ಮಾಡಿ ಪಾಪದಿಂದ ಮುಕ್ತರಾಗಲು ಬಂದಿದ್ದೇವೆ, ಆದರೆ ನಮಗೆ ಆಯಾಸವಾಗಿ ಇಲ್ಲಿ ಕುಳಿತಿದ್ದೇವೆ ಎಂದು ಹೇಳುತ್ತಾರೆ. ಆಗ ಅಲ್ಲಿದ್ದ ಕೆಲವರು, ನೀವು ತುಂಬ ಸುಂದರವಾಗಿದ್ದೀರಾ, ನೀವು ನಮ್ಮ ಜೊತೆ ಬನ್ನಿ, ಈ ಕುಷ್ಠರೋಗಿಯ ಜೊತೆ ಏಕಿದ್ದೀರಾ ಎಂದು ಕರೆಯುತ್ತಾರೆ. ಆಗ ಪಾರ್ವತಿ ದೇವಿಗೆ ಅವರ ಮೇಲೆ ಕೋಪ ಬರುತ್ತದೆ. ಇಂತಹ ಕೆಟ್ಟ ಮನಸ್ಸಿನ ಜನರು ಕೂಡ ಇಲ್ಲಿಗೆ ಬರುತ್ತಾರಾ ಎಂದು ಪಾರ್ವತಿ ಚಕಿತಳಾಗುತ್ತಾಳೆ. ಆದರೂ ಏನೂ ಹೇಳದೆ ಸಂಜೆಯವರೆಗೂ ಅದೇ ರೂಪದಲ್ಲೇ ಜನರ ಜೊತೆ ಶಿವಪಾರ್ವತಿ ಕಾಲ ಕಳೆಯುತ್ತಾರೆ. ಬಳಿಕ ಸಂಜೆ ಭೋಲೆನಾಥ ಮತ್ತು ಮಾತಾ ಪಾರ್ವತಿಯ ಬಳಿ ಬಂದ ಸಂಭಾವಿತ ವ್ಯಕ್ತಿ ಪಾರ್ವತಿ ದೇವಿಯ ಬಳಿ ಅವರ ಕಣ್ಣೀರಿನ ಕಥೆಯನ್ನ ಕೇಳುತ್ತಾನೆ. ತನ್ನ ಬಳಿಯಿದ್ದ ಆಹಾರವನ್ನ ನೀಡುತ್ತಾನೆ ಹಾಗೂ ವೇಷಧಾರಿ ಶಿವಪಾರ್ವತಿಗೆ ಗಂಗಾ ತೀರಕ್ಕೆ ಹೋಗಲು ಸಹಾಯ ಮಾಡುತ್ತಾನೆ. ನಿಮ್ಮಂತಹ ದೇವತೆಗಳು ಈ ಭೂಮಿಯ ಆಧಾರ ಸ್ತಂಭಗಳು. ನೀವು ನಿಮ್ಮ ಪತ್ನಿ ಧರ್ಮವನ್ನು ಆಚರಿಸುತ್ತಿರುವ ಬಗ್ಗೆ ನನಗೆ ಹೆಮ್ಮೆ ಇದೆ ಎಂದು ಹೇಳಿ ಹೊರಟು ಹೋಗುತ್ತಾನೆ. ನಂತರ ಶಿವಪಾರ್ವತಿ ಕೂಡ ಕೈಲಾಸಕ್ಕೆ ಹೊರಟು ಹೋಗುತ್ತಾರೆ. ಆಗ ಶಿವನು ಪಾರ್ವತಿಗೆ ಕೇಳುತ್ತಾನೆ, ಈಗ ನಿನ್ನೆಲ್ಲ ಅನುಮಾನಗಳಿಗೂ ಉತ್ತರ ಸಿಕ್ಕಿತೇ ಎಂದು. ಗಂಗಾ ನದಿಯಲ್ಲಿ ಲಕ್ಷಾಂತರ ಜನರು ಬಂದು ಸ್ನಾನ ಮಾಡಿದರೂ ಆ ಒಬ್ಬ ವ್ಯಕ್ತಿಗೆ ಮಾತ್ರ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಕೇವಲ ಗಂಗಾ ಸ್ನಾನ ಮಾಡುವುದರಿಂದ ಸ್ವರ್ಗ ಸಿಗಲ್ಲ, ಮನಸ್ಸು ಕೂಡ ಶುದ್ಧವಿರಬೇಕೆಂದು ಶಿವ ಹೇಳುತ್ತಾನೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶಿವ ಹೇಗೆ ಮನಸ್ಸು ಶುದ್ಧವಿರಬೇಕೆಂದು ಪಾರ್ವತಿ ದೇವಿಗೆ ತಿಳಿಸಿ ಹೇಳುತ್ತಾರೆ ಎನ್ನುವುದರ ಸಂಪೂರ್ಣ ಕತೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.